ಕರ್ಬೂಜ ಬೆಳೆಗೆ ಮೊದಲನೇ ಸ್ಪ್ರೇ ಮಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ ಕರ್ಬೂಜ ಬೆಳೆ ಫ್ಲಾಟ್ ಆಗಿದೆ ಅಂತ. ಗಿಡಗಳು ತೋರಿಸ್ತೀನಿ, ಆಮೇಲೆ ಯಾವ ಔಷಧಿ ಅಂತ ಹೇಳ್ತೀನಿ. ಸ್ವಲ್ಪ ಮೆಂಬರ್ಸ್ ಸ್ವಲ್ಪ ಜಾಯಿನ್ ಆಗಲಿ, ಸ್ವಲ್ಪ ಸ್ಟಾರ್ಟ್ ಆಗಲಿ ನೋಡ್ರಿ. 14ನೇ ದಿನಕ್ಕೆ ನಾವು ಯಾವ್ಯಾವುದು ಔಷಧಿ ಹೊಡಿತೀವಿ ಅಂತ ತೋರಿಸ್ತೀನಿ, ಎಷ್ಟು ml ಹಾಕಬೇಕು ಅಂತಲೂ ಹೇಳ್ತೀನಿ. ಮತ್ತು ಇನ್ನೊಂದು ವೀಡಿಯೋ ನಮ್ಮ ಯೂಟ್ಯೂಬಲ್ಲಿ ಹಾಕ್ತೀನಿ ಮತ್ತು ನಮ್ಮ ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ ಯಾವ್ದ್ಯಾವ್ದು ಅಂತ. ಸದ್ಯಕ್ಕೆ ಈಗ ಸ್ವಲ್ಪ ಜನ ಜಾಯಿನ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ನೋಡಿ ಔಷಧಿಗಳು ಯಾವ್ಯಾವ ಅಂತ ಈಗ ನೋಡ್ಕೊಳ್ರಿ, ಆಮೇಲೆ ಹೇಳ್ತೀನಿ. ಇಸಾಬಿನ್ನು, ಅಬಾಸಿನ್ನು, 19 ರಿಡೋಮಿಲ್ ಗೋಲ್ಡ್ 4 ಸ್ಪ್ರೇನ ಮಾಡ್ತಾ, 4 ಔಷಧಿನ ಸ್ಪ್ರೇ ಮಾಡ್ತಾ ಇರೋದು. ಸ್ವಲ್ಪ ರೈತರು ಜಾಯಿನ್ ಆಗಲಿ, ಆಮೇಲೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು 14ನೇ ದಿನದ ಕರ್ಬೂಜ ಬೆಳೆ. ಯಾವ ಥರ ಇದು ಅಂತ ಗಿಡ ಹೆಲ್ತಿಯಾಗಿ. ಯಾವ್ಯಾವ ಔಷಧಿ ಸಿಂಪಡಣೆ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಸ್ವಲ್ಪ ರೈತರು ಜಾಯಿನ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ನೋಡಿ ಹೊಡಿತಾ ಇರೋದು ಇದು ಕರ್ಬೂಜ ಬೆಳೆಗೆ ಮೊದಲನೇ ಸ್ಪ್ರೇ ಆಗಿರುತ್ತೆ. ನೋಡಿ ಯಾವ ಥರ ಇದೆ ಗ್ರೋತಿಂಗ್ ಅಂತ.
ಹಾಂ, ಅಲ್ಲಲ್ಲ ಹುಟ್ಟಿದಲ್ಲ, ಸ್ವಲ್ಪ ಲೇಟಾಗಿ ಹಾಕಿರೋದಲ್ಲ ಹೋಗೋರಿ, ಇನ್ನು ಹುಟ್ತಾ ಇದಾವು. ಆ ಮ್ಯಾಗ್ಲು ತುಂಡು ಅಷ್ಟೇ ಅಲ್ಲ, ಆ ಪೈಪಿಂದ ಹತ್ತಾಗಿ ಒಂದು 6 ಬೋದಿ ಕೊಡಿ, ನೆನ್ಪಿಟ್ಕೊಂಡು ಕರೆಕ್ಟಾಗಿ 6ರಿಂದ 7 ಬೋದಿ. ಹ್ಞೂ, ತೀರಾ ಕಡಿಮೆ ಮಾಡ್ಬೇಡ, ಯಾಕಂದ್ರೆ ಅಷ್ಟು ಫಸ್ಟ್ನೇ ಡ್ರಮ್ ಚೆನ್ನಾಗಿ ಹೊಡೆದೆ, ಅದೇ ಜಾಸ್ತಿ ಆಗುತ್ತೆ ಹೆಚ್ಚಾಗುತ್ತೆ ಅಂತ ಅದೇ ಸ್ಪೀಡಾಗಿ ಹೊಡಿ, ಸ್ವಲ್ಪ ಕಮ್ಮಿ ಮಾಡ್ಕೆ ಅಷ್ಟೇ. 14ನೇ ದಿನದ ಕರ್ಬೂಜ ಬೆಳೆಗೆ ಮೊದಲನೇ ಸ್ಪ್ರೇ ಮಾಡ್ತಾ ಇರೋದು. ನೋಡಿ ಯಾವ ರೀತಿ ಇದೆ ಗಿಡ ಅಂತ. ಇನ್ನೊಂದು 5 ನಿಮಿಷ ಇರುತ್ತೆ ಲೈವ್ ಅಷ್ಟೇ. ಯಾರನ್ನ ಇನ್ನೂ ಪ್ರಶ್ನೆ ಕೇಳಿದ್ರೆ ಕೇಳ್ಬೋದು, ನಮ್ಮ ರೈತರು ನೋಡ್ತಾ ಇರೋ ಅಂಥವ್ರು. ಯಾವ ರೀತಿ ಸ್ಪ್ರೇ ಮಾಡ್ಬೇಕಂತ ತೋರಿಸ್ತೀನಿ. ಇದೇ ಥರ ಜಸ್ಟ್ ಸ್ಪ್ರೇ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ, ಎರಡು ಗಿಡಕ್ಕೆ ಬೀಳೋ ಥರ. ಇದು ಜಿಗ್ಜಾಗಲ್ಲಿ ಹಾಕಿರೋಂಥ ಗಿಡ. ಸ್ಪ್ರೇ ಮಾಡ್ತಾ ಇರೋದು ಔಷಧಿಗಳು ಬಂದ್ಬಿಟ್ಟು ಇಸಾಬಿನ್ನು, ಅಬಾಸಿನ್ನು, 99 ಮತ್ತು ರೆಡಮಿಲ್ ಗೋಲ್ಡ್ ಅಂತ 4 ಔಷಧಿ ಸ್ಪ್ರೇ ಮಾಡ್ತಾಯಿರೋದು. ರೆಡಮಿಲ್ ಗೋಲ್ಡು 25 ಗ್ರಾಮು, ಇಸಾಬಿನ್ನು 30 ml, ಅಬಾಸಿನ್ನು 30 ml ಮತ್ತು 99 40 ಗ್ರಾಮ್ ಹಾಕೊಂಡು ಸ್ಪ್ರೇ ಮಾಡ್ತಾಯಿರೋದು. ಇದ್ರ ಪೂರ್ತಿ ವಿಡಿಯೋ ಯೂಟ್ಯೂಬಲ್ಲಿ ಬರುತ್ತೆ, ಯಾವ್ಯಾವ ಎಷ್ಟೆಷ್ಟು ಹಾಕಿದ್ದೀನಿ ಅಂತ ಸರಿಯಾಗಿ ಗೊತ್ತಾಗಲಿಲ್ಲ ಅಂದರೆ ಲೈವಲ್ಲಿ. ಜಾಯ್ನ್ ಇರುವಂಥ ಎಲ್ಲ ರೈತ ಬಂದವರಿಗೆ ಮುಂಜಾನೆಯ ಶುಭೋದಯಗಳು. ಈಗ ನಾವು ಕರ್ಬೂಜ ಬೆಳೆಗೆ ಸ್ಪ್ರೇ ಮಾಡ್ತಾ ಇರೋದು. ಕರ್ಬೂಜ 14ನೇ ದಿನದ ಬೆಳೆ. ಯಾವ್ಯಾವುದಪ್ಪ ಸ್ಪ್ರೇ ಮಾಡ್ತಾ ಇರೋದಂದರೆ ಇಸಾಬಿನ್ನು, ಅಬಾಸಿನು, ರೆಡಮಿಲ್ ಗೋಲ್ಡು, 99 4 ಔಷಧಿ ಸ್ಪ್ರೇ ಮಾಡ್ತಾಯಿರೋದು. ಇಸಾಬಿನ್ನು, ಅಬಾಸಿನು 30 ml ಪ್ರತಿ 20 ಲೀಟ್ರ್ ಕ್ಯಾನಿಗೆ, ಮತ್ತು ರೆಡಮಿಲ್ ಗೋಲ್ಡು 25 ಗ್ರಾಮು ಪ್ರತಿ 20 ಲೀಟ್ರ್ ಕ್ಯಾನಿಗೆ, ಮತ್ತು 99 40 ಗ್ರಾಮು 20 ಲೀಟ್ರ್ ಕ್ಯಾನಿಗೆ.
Yes, I live in India, Karnataka state, Chitradurga district, Challakere taluk, Sanikere village. Sir, which place see this video? Strawberry farm. ಯಾವ ರೀತಿ ಸ್ಪ್ರೇ ಮಾಡ್ತಿದ್ದಾರೆ ಅಂತ ಜಸ್ಟ್ ಹಿಂಗೆ ಮೂವ್ ಆಗ್ತಾ ಇರಬೇಕು, ಲೈಟಾಗಿ ಹೊಡ್. ಇದು 14ನೇ ದಿನದ ಕರ್ಬೂಜ ಬೆಳೆಗೆ ಮೊದಲನೇ ಸ್ಪ್ರೇ ಮಾಡ್ತಾ ಇರೋದು. ಯಾವ ಯಾವ ಸ್ಪ್ರೇಗಳು ಅಂತ ನಾನು ಆಲ್ರೆಡಿ ಹೇಳಿದೆ, ಮತ್ತೆ ಹೇಳ್ತೀನಿ, ಯಾಕಂದರೆ ಮತ್ತೆ ಹೊಸ್ದಾಗಿ ಜಾಯಿನ್ ಆಗ್ತಾ ಇರೋರಿಗೆ ಗೊತ್ತಾಗಲಿ ಅನ್ನೋಕ್ಕೋಸ್ಕರ. ರೆಡಾಮಿಲ್ ಗೋಲ್ಡು, ನೈಂಟಿನಲ್ಲು, ಅಬಾಸಿನ್ನು, ಇಬಾಸಿನ್, ಸರಿ ಅಬಾಸಿನ್ನು, ಇಸಾಬಿನ್ ಅಂತ 4 ಸ್ಪ್ರೇಗಳನ್ನ ಮಾಡ್ತಾ ಇರೋದು. MX walk 0. Sir, which place see this video, sir? Strawberry farm ಗಿಡ ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ಇನ್ನೊಂದು 2 ನಿಮಿಷ ಕ್ಲೋಸ್ ಮಾಡ್ತೀನಿ. ಈ ವಿಡಿಯೋ ಫುಲ್ ವಿಡಿಯೋ ಬರುತ್ತೆ ಯೂಟ್ಯೂಬಲ್ಲಿ, ನೋಡ್ಬೋದು ರೈತರು.
ನೀನು ಲೈವ್ ಕ್ಲೋಸ್ ಮಾಡೋಂಥ ಟೈಮು. ಯಾರನ್ನ ಇನ್ನೂ ಏನಾನ ಪ್ರಶ್ನೆ ಇದ್ದರೆ ಕೇಳ್ಬೋದು ನೋಡ್ತಾ ಇರುವಂಥ ರೈತರು. ಇದು ಕರ್ಬೂಜ ಬೆಳೆ, 14ನೇ ದಿನದ ಕರ್ಬೂಜ ಬೆಳೆ ಆಗಿರುತ್ತೆ. ಮೊದಲನೇ ಸ್ಪ್ರೇ ಮಾಡ್ತಾ ಇರೋದು. ನೀರಿನ ನಿರ್ವಹಣೆ ಕೂಡ ನೋಡ್ಕೊಂಡು ಕೊಡಬೇಕಾಗುತ್ತೆ. 2 ದಿನಕ್ಕೆ ಒಂದ್ಸಲ ಒಂದು ಕಾಲು ಗಂಟೆ ಒಂದು ಕೊಟ್ಟರೆ ಸಾಕು, ವಾತಾವರಣ ಕೋಲ್ಡ್ ನೋಡ್ಕೊಂಡು. ಓಕೆ, thank you ಇಷ್ಟೊತ್ತು ಎಲ್ಲರೂ ಲೈವಲ್ಲಿದ್ದು ನೋಡಿದ್ದಕ್ಕೆ. ಲೈವ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬೇಕು ಅಂದರೆ ಇದರ ಯೂಟ್ಯೂಬ್ ಮತ್ತು ಏನು ಇವತ್ತು ಸ್ಪ್ರೇ ಮಾಡಿದ್ವಿ ಅದರ ಡೀಟೇಲ್ಸು ಯೂಟ್ಯೂಬಲ್ಲಿ ಹಾಕ್ತೀನಿ ನಮ್ಮ ಇದರಲ್ಲಿ, ಅಲ್ಲಿ ನೋಡ್ಕೋಬೋದು. ಎಲ್ರಿಗೂ ಧನ್ಯವಾದಗಳು. Thank you very much. Bye bye.